ಕರ್ನಾಟಕ ರಕ್ಷಣಾ ವೇದಿಕೆ ವಾಡಿ ವತಿಯಿಂದ ಎಲ್ಲ ಕಡೆಯಿಂದ ಬರುವ ಹಾಗೂ ಹೋಗುವ ರೈಲುಗಳು ವಾಡಿದಲ್ಲಿ ನಿಲ್ಲಿಸಲು ಹಾಗೂ ರೈಲುಗಳನ್ನು ವಿಸ್ತರಿಸುವ ಕುರಿತು. ಮೊದಲನೇದಾಗಿ ವಂದೇ ಭಾರತ್ ರೈಲು ನಿಲ್ಲಬೇಕು. ಎರಡನೇದಾಗಿ ಫಲಕ್ನಾಮಾಯಿಂದ ವಾಡಿವರೆಗೂ ಇರುವ ಈ ರೈಲನ್ನು ಕಲಬುರ್ಗಿವರೆಗೂ ವಿಸ್ತರಿಸಬೇಕು. ಮೂರನೇದಾಗಿ ಬೀದರ್ ಡೆಮು ರೈಲನ್ನು ಕಲಬುರ್ಗಿಯಿಂದ ವಾಡಿವರೆಗೂ ವಿಸ್ತರಿಸಬೇಕು. ನಾಲ್ಕನೇದಾಗಿ ಬೀದರ್ದಿಂದ ಕಲಬುರ್ಗಿವರೆಗೂ ಇರುವ ಡೆಮು ರೈಲನ್ನು ವಾಡಿವರೆಗೂ ವಿಸ್ತರಿಸಬೇಕು. ಐದನೇದಾಗಿ ಕಲಬುರ್ಗಿಯಿಂದ ಕೊಲ್ಹಾಪುರ ಇರುವ ರೈಲನ್ನು ವಾಡಿಯಿಂದ ಪ್ರಾರಂಭಿಸಬೇಕು ಹಾಗೂ ಕೊಲ್ಹಾಪುರಿಂದ ಕಲಬುರ್ಗಿವರೆಗೂ ಇರುವ ರೈಲನ್ನು ವಾಡಿವರೆಗೂ ವಿಸ್ತರಿಸಬೇಕು. ವಾಡಿದಲ್ಲಿರುವ ಕಾರಣ ಬೇರೆ ಬೇರೆ ರಾಜ್ಯಗಳಿಂದ ರೈಲುಗಳನ್ನು ಹಾದು ಹೋಗುವ ಕಾರಣ ಈ ರೈಲುಗಳು ವಾಡಿದಲ್ಲಿ ನಿಲ್ಲಿಸಲು ಮನವಿ ಸಲ್ಲಿಸುತ್ತಿದ್ದೇವೆ. ಈ ಮನವಿಯನ್ನು ಸ್ಪಂದಿಸಿ ರೈಲುಗಳನ್ನು ನಿಲ್ಲಿಸುವ ಮುಖಾಂತರ ಇಲ್ಲಿನ ಸಾಕಷ್ಟು ವಿದ್ಯಾರ್ಥಿಗಳಿಗೆ ಹಾಗೂ ಜನರಿಗೆ ಹೋಗಿ ಬರಲು ಅನುಕೂಲ ಮಾಡಬೇಕಾಗಿ ವಿನಂತಿಸಿಕೊಳ್ಳುತ್ತಿದ್ದೇವೆ. ಒಂದು ವೇಳೆ ಈ ಮನವಿಯನ್ನು ಸ್ಪಂದಿಸದೆ ನಿರ್ಲಕ್ಷ್ಯ ತೋರಿದರೆ ಮುಂಬರುವ ದಿನಗಳಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ವಾಡಿ ಘಟಕ ಹಾಗೂ ಚಿತ್ತಾಪುರ ತಾಲೂಕು ವತಿಯಿಂದ ರೈಲು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗುವುದು ಎಂದು ಎಚ್ಚರಿಸುತ್ತಿದ್ದೇವೆ. ಮಾನ್ಯ ವ್ಯವಸ್ಥಾಪಕರು, ಸೆಂಟ್ರಲ್ ರೈಲ್ವೆ ಮುಂಬೈ ಕೇಂದ್ರ ಧರ್ಮವೀರ ಮೀನಾ ಆಪ್ತ ಸಹಾಯಕರಾದ ತಾಜುದ್ದೀನ್ ಅವರಿಗೆ ಮನವಿ ಸಲ್ಲಿಸಲಾಯಿತು.